Rowdy sheeter Shivaprakash alias Biklu Shiva ಕೊಲೆ ಪ್ರಕರಣ ಇನ್ನೂ ಪೊಲೀಸರ ಬಲೆಗೆ ಬೀಳದ A one Jagadish alias Jagga. ಈವರೆಗೆ ಏಳು ಆರೋಪಿಗಳನ್ನ ಬಂಧಿಸಿರುವಂತ ಪೊಲೀಸರು. ತಾವಾಗಿಯೇ ಬಂದು ಶರಣಾಗಿರುವಂತ ಏಳು ಜನ ಆರೋಪಿಗಳು. ಏಳು ದಿನಗಳೇ ಕಳೆದ್ರೂ ಕೂಡ ಪತ್ತೆ ಆಗದ A one Jagadish alias Jagga. Jagadish alias Jagga ಕೂಡ ಪೊಲೀಸರ ಮುಂದೆ ಶರಣಾಗ್ತಾನ ಅನ್ನೋದೊಂದು ಪ್ರಶ್ನೆ ಇದೆ. ಹಂತಕರ ಸುಳಿವು ಪತ್ತೆ ಮಾಡೋದಕ್ಕೆ ವಿಫಲರಾದ್ರ ಪೊಲೀಸರು ಅನ್ನೋದು ಕೂಡ ಈ ಕೇಸ್ನಲ್ಲಿ ಅನುಮಾನವನ್ನ ಹುಟ್ಟು ಹಾಕುವಂತೆ ಮಾಡಿದೆ. ನೋಡಿ, ಈವರೆಗೆ ಈ ಮರ್ಡರ್ ಕೇಸ್ನಲ್ಲಿ ಏಳು ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಆದ್ರೆ ಬಂಧಿಸಿರೋದು ಅಂದ್ರೆ ಹೆಂಗೆ? ತಾವಾಗಿಯೇ ಬಂದು ಶರಣಾಗಿರೋದು ಏಳೂ ಜನ ಆರೋಪಿಗಳು, ಅವರಾಗೆ ಅವ್ರು ಬಂದು ಶರಣಾಗಿರೋದು. ಹಾಗಾಗಿ ಈಗ ಒಂದು ವಾರ ಕಳೀತಾ ಇದ್ರು ಎ ಒನ್ ಇಲ್ಲಿವರೆಗೂ ಪೊಲೀಸರ ಪತ್ತೆ ಆಗಿಲ್ಲ, ಪೊಲೀಸರಿಗೆ ಸಿಕ್ಕಿಲ್ಲ. ಹೀಗಿರ್ಬೇಕಾದ್ರೆ ಜಗದೀಶ್ ಅಲಿಯಾಸ್ ಜಗ್ಗ ಕೂಡ ಪೊಲೀಸರ ಮುಂದೆ ಬಂದು ತಾನಾಗೆ ಶರಣಾಗ್ತಾನ ಅನ್ನೋದೊಂದು ಪ್ರಶ್ನೆ ಇದೆ. ಹಂತಕರ ಸುಳಿವು ಪತ್ತೆ ಮಾಡೋದಕ್ಕೆ ಪೊಲೀಸರು ಎಲ್ಲೋ ಒಂದ್ ಕಡೆಯಲ್ಲಿ ವಿಫಲರಾಗಿದ್ದಾರಾ ಅನ್ನುವಂಥ ಅನುಮಾನ ಕೂಡ ಈ ಪ್ರಕರಣದಲ್ಲಿ ಕಾಣಿಸ್ಕೊಳ್ತಾ ಇರೋದು. ಈ ಮರ್ಡರ್ ಕೇಸ್ ಸಾಕಷ್ಟು ಸಂಚಲನಕ್ಕೆ ಕಾರಣವಾದ್ರೂ ತನಿಖೆಯಲ್ಲಿ ಎಲ್ಲೋ ಒಂದ್ ಕಡೆಯಲ್ಲಿ ಪೊಲೀಸರು ಹಿಂದೆ ಬಿದ್ದಿದ್ದಾರಾ ಅನ್ನೋದೊಂದು ಪ್ರಶ್ನೆ. ಏಳು ಆರೋಪಿಗಳನ್ನು ಬಂಧಿಸಿದ್ದಾರೆ, ಬಟ್ ಏಳು ಆರೋಪಿಗಳು ಅವರಾಗೆ ಬಂದು ಶರಣಾಗಿರೋದು. ಇನ್ನುಳಿದಂತೆ ಎ ಒನ್ ಅನ್ನ ಇಲ್ಲಿವರೆಗೂ ಪತ್ತೆ ಮಾಡಿಲ್ಲ. ಎ ಒನ್ ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆಯೇ ಹೊರತು ಆತನನ್ನ ಹಿಡಿಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ಪ್ರಕರಣದಲ್ಲಿ ಎ ಒನ್ ತಾನಾಗೆ ಬಂದು ಶರಣಾಗ್ತಾನ ಅನ್ನೋದೊಂದು ಅನುಮಾನ ಕೂಡ ಇದೆ. ಪೊಲೀಸರು ಸದ್ಯ ಯಾವ ಆ್ಯಂಗಲ್ಗಳಲ್ಲಿ ತನಿಖೆ ನಡೆಸ್ತಿದ್ದಾರೆ, ತನಿಖೆ ಎಲ್ಲಿವರೆಗೂ ಬಂದಿದೆ, ತನಿಖೆಯಲ್ಲಿ ಮೇಯ್ನ್ ಆಗಿ ಏನೇನು ಇಂಪಾರ್ಟೆಂಟ್ ಮಾಹಿತಿಗಳು ಸಿಕ್ಕಿದೆ, ಪೊಲೀಸರಿಗೆ ಯಾಕೆ ಜಗದೀಶ್ ಅಲಿಯಾಸ್ ಜಗ್ಗನನ್ನ ಹಿಡಿಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಪ್ರಶ್ನೆ ಇದೆ. ಪೊಲೀಸರ ಮೇಲೆ ಒತ್ತಡ ಇದೆಯೋ ಅಥವಾ ಪೊಲೀಸರಿಗೆ ಕೆಲಸ ಮಾಡೋದಕ್ಕೆ ಕಷ್ಟವಾಗ್ತಾ ಇದೆಯೋ ಈ ಪ್ರಶ್ನೆಗಳಂತೂ ಇದ್ದೇ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದಲ್ಲಿ ಏಳು ಆರೋಪಿಗಳು ತಮಗೆ ತಾವಾಗೆ ಬಂದು ಶರಣಾಗಿದ್ದಾರೆ. ಎ ಒನ್ ಇಲ್ಲಿವರೆಗೂ ಪೊಲೀಸರಿಗೆ ಸಿಕ್ಕೇ ಇಲ್ಲ. ಎ ಒನ್ ಕೂಡ ತಾನಾಗೆ ಬಂದು ಶರಣಾಗ್ಬೇಕಾ, ಪೊಲೀಸರಿಗೆ ಯಾಕೆ ಈ ಪ್ರಕರಣದಲ್ಲಿ ಹಿನ್ನಡೆ ಆಗ್ತಾ ಇದೆ ಅಂತ?
ನಿತಿ, ಇಲ್ಲಿ ಪೊಲೀಸರ ದೊಡ್ಡ ಮಟ್ಟದ ವೈಫಲ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಡೀ ಪ್ರಕರಣದಲ್ಲಿ ಏಳು ಜನ ಆರೋಪಿಗಳು ಏನ್ ನಾವು ಬಂಧನ ಮಾಡಿದೀವಿ ಅಂತ ಹೇಳ್ಕೊತಾ ಇದ್ದಾರೆ, ಏಳು ಜನರು ಕೂಡ ಸರೆಂಡರ್ ಆಗಿರುವಂತದ್ದು. ಹತ್ಯೆಯಾಗಿ ಮೊದಲು ಐದು ಜನ ಆರೋಪಿಗಳು ಸರೆಂಡರ್ ಆದ್ರೆ ನಂತರ ಇಬ್ಬರು ಆರೋಪಿಗಳು ಸರೆಂಡರ್ ಆಗಿದ್ದಾರೆ. ಇನ್ನು ಪ್ರಕರಣದ ಪ್ರಮುಖ ಆರೋಪಿ ಅಂತೂ ಸುಳಿವು ಪತ್ತೆ ಆಗಿಲ್ಲ, ಆತ ಇನ್ನೂ ಕೂಡ ತಲೆಮರೆಸ್ಕೊಂಡಿರುವಂತದ್ದು. ಹತ್ಯೆ ನಡೆದು ಇಲ್ಲಿಗೆ ಎಂಟು ದಿನಗಳಾಗ್ತಾ ಇರುವಂತದ್ದು. ಸೊ ಇವತ್ತಿಗೆ ಎಂಟು ದಿನಗಳ ಹಿಂದೆ ಈ ಒಂದು ಹತ್ಯೆ ಆಗಿತ್ತು. ಇಷ್ಟಾದ್ರೂ ಕೂಡ ಪ್ರಕರಣದ ಪ್ರಮುಖ ಆರೋಪಿಯನ್ನ ಪೊಲೀಸರು ಬಂದಿಲ್ಲ. ಆಮೇಲೆ ಪೊಲೀಸರು ಉಳಿದ ಏಳು ಆರೋಪಿಗಳೇನಿದ್ದಾರೆ ಅವರ ಬಗ್ಗೆ ಏನು ಕೂಡ ಅವ್ರನ್ನ ಬಂಧಿಸಿಲ್ಲ, ಅವರಾಗೆ ಬಂದು ಸರೆಂಡರ್ ಆಗಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸಿಂಗ್ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ದಿನೇ ದಿನೇ ಅನ್ನೋದು ಇಲ್ಲಿ ಪ್ರಶ್ನಾರ್ಹವಾಗಿರುವಂತದ್ದು. ಯಾಕೆಂತ ಹೇಳಿದ್ರೆ ಸೊ ಪೊಲೀಸ್ ಅಂದ್ರೆ ಕ್ರಿಮಿನಲ್ಗಳಿಗೆ ಭಯ ಇರಬೇಕು, ಪೊಲೀಸರನ್ನ ನೋಡಿದ್ರೆ ಓಡುವಂತ ಕೆಲಸ ಆಗ್ಬೇಕು, ತಲೆ ಮರೆಸ್ಕೊಳ್ಳುವಂತ ಕೆಲಸ ಆಗ್ಬೇಕು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದಾಗ್ತಿಲ್ಲ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದ್ರೆ ಬಿಕ್ಲು ಶಿವ ಕೊಲೆ ಪ್ರಕರಣದ ಆರೋಪಿಗಳು ಹತ್ಯೆ ಮಾಡಿ ರಾಜಾರೋಷವಾಗಿ ಯಾವುದೇ ಭಯವಿಲ್ಲದೆ ನಾವೇ ಹತ್ಯೆ ಮಾಡಿದ್ದು ಅಂತ ಹೇಳಿ ಬಂದು ಸರೆಂಡರ್ ಆಗ್ತಾರೆ ಅಂತ ಹೇಳಿದ್ರೆ ಸೊ ಪೊಲೀಸಿಂಗ್ ಎಷ್ಟು ಮಟ್ಟಿಗಿದೆ ಮತ್ತು ಪೊಲೀಸರು ಮತ್ತು ಕ್ರಿಮಿನಲ್ಗಳ ನಡುವೆ ಇರುವಂತಹ ಬಾಂಧವ್ಯ ಎಂತದ್ದು ಅನ್ನೋದು ಈ ಪ್ರಕರಣ ಉದಾಹರಣೆ ಆಗುತ್ತೆ. ಸೊ ಒಂದು ಕಡೆ ಪೊಲೀಸರಿಗೆ ಯಾವತ್ತು ಕ್ರಿಮಿನಲ್ಗಳನ್ನ ಕ್ರಿಮಿನಲ್ಗಳು ಪೊಲೀಸರು ನೋಡಿದಾಗ ಸೊ ಅವ್ರಿಗೊಂದು ಭಯ ಇರ್ಬೇಕು. ಆದ್ರೆ ಇಲ್ಲ, ಯಾವುದೇ ಭಯಗಳು ಕಂಡು ಬರ್ತಾ ಇಲ್ಲ. ಅದ್ರ ಜೊತೆಗೆ ಈ ಪ್ರಕರಣದಲ್ಲಿ ಜಗ್ಗನ ಪ್ರಭಾವ ಎಷ್ಟಿದೆ, ಅದರ ಜೊತೆಗೆ ಇದರಲ್ಲಿ ಬೈರತಿ ಬಸವರಾಜ್ ಕೂಡ ಆರೋಪಿ ಆಗಿರುವ ಹಿನ್ನೆಲೆಯಲ್ಲಿ ಸೊ ಇರುವಂತ ಆರೋಪಿಗಳಿಗೂ ಯಾವುದೇ ಭಯ ಇಲ್ಲ. ಅದೇ ಪ್ರಭಾವಿಗಳು ನಮ್ ಜೊತೆ ಇದ್ದಾರೆ, ನಮ್ಮನ್ನ ಹೇಗಾದ್ರೂ ಕೂಡ ಅವರು ಬಿಡಿಸ್ಕೊಳ್ತಾರೆ, ಕಾಪಾಡ್ಕೊಳ್ತಾರೆ ಅನ್ನೋದು ಇಲ್ಲಿಗೆ ಅವ್ರಿಗೆ ಅನ್ನಿಸ್ತಾ ಇದೆ ಅನ್ಸುತ್ತೆ. ಇದೇ ಕಾರಣಕ್ಕೆ ರಾಜಾರೋಷವಾಗಿ ಬಂದು ಸರೆಂಡರ್ ಆಗಿರುವಂತದ್ದು. ಇನ್ನಾದ್ರೂ ಭಾರತೀನಗರ ಪೊಲೀಸರು ಪ್ರಕರಣದ ಪ್ರಮುಖ ಆರೋಪಿಯನ್ನ ಬಂಧಿಸುವ ಮುಖಾಂತರ ಸೊ ಪೊಲೀಸಿಂಗ್ ಇನ್ನೂ ಜೀವಂತವಾಗಿದೆ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಜಗ್ಗ ಕೂಡ ಏನಾದ್ರು ಸರೆಂಡರ್ ಆಗುವಂಥದ್ದು ಇಲ್ಲ ಎಲ್ಲೋ ಅಜ್ಞಾತ ಸ್ಥಳದಲ್ಲಿ ಇಟ್ಕೊಂಡು ಜಾಮೀನ ಪಡ್ಕೊಂಡಿದ್ದಾದ್ರೆ ಇದಕ್ಕೂ ಕೂಡ ಇದು ಎಲ್ಲೋ ಒಂದ್ ಕಡೆ ಪೊಲೀಸರಿಗೆ ಅಶೇಮ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಡೀ ಒಂದು ಬರ್ಬರವಾದ ಹತ್ಯೆ ಪ್ರಕರಣದಲ್ಲಿ ಒಬ್ಬೇ ಒಬ್ಬ ಆರೋಪಿಯನ್ನ ಬಂಧಿಸುವಲ್ಲಿ ಭಾರತೀಯ ನಗರ ಪೊಲೀಸರು ವಿಫಲರಾಗ್ತಾರೆ ಅಂದ್ರೆ ಸೊ ಇಂತಹ ಪೊಲೀಸಿಂಗ್ ಬೇಕಾ, ಇಂತಹ ವ್ಯವಸ್ಥೆ ಬೇಕಾ ಅನ್ನೋದು ಈಗಿರುವಂತಹ ಪ್ರಶ್ನೆ ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.